ಸ್ವಚ್ಛತಾ ಸಪ್ತಾಹ ಅಭಿಯಾನ ಕೇವಲ ಹೆಸರಿಗೆ ಮಾತ್ರ. ಹೊಸಕೋಟೆ ನಗರಸಭೆ ಅಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು ನಿದ್ದೆ ಮಾಡ್ತಾ ಇದ್ದಾರಾ? ಇದು ಹೊಸಕೋಟೆಯಲ್ಲಿ ಹಿರಿಯ ನಾಗರಿಕರ ಪ್ರಶ್ನೆ. ಏನಪ್ಪ ವಿಚಾರ ಅಂದರೆ, ಹೊಸಕೋಟೆ ನಗರಸಭೆ ವ್ಯಾಪ್ತಿಗೆ ಬರುವ ವಾರ್ಡ್ ನಂಬರ್ 12ರ TG ಬಡಾವಣೆಯ ಮೊದಲನೇ ಅಡ್ಡ ರಸ್ತೆಯಲ್ಲಿ ಮೋರಿ ಇಲ್ಲದೆ ಚರಂಡಿ ನೀರು, ಕೊಳಚೆ ನೀರು ರಸ್ತೆಯಲ್ಲಿ ನಿಂತು ರಸ್ತೆಯಲ್ಲಿ ಕೃತಕವಾದ ಕೆರೆ ನಿರ್ಮಾಣವಾಗಿದೆ. ಕಳೆದ 2 ವರ್ಷಗಳಿಂದ ಇದೇ ಸಮಸ್ಯೆ ಇದ್ದು, ವಾಹನ ಸವಾರರು, ಪಾದಚಾರಿಗಳು ಕೂಡ ಇದೇ ರಸ್ತೆಯಲ್ಲಿ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಸಾಂಕ್ರಾಮಿಕ ರೋಗಗಳ ಅರಿವು ಕಾರ್ಯಕ್ರಮ, ಡೆಂಗ್ಯೂ ನಿಯಂತ್ರಣ ಕಾರ್ಯಕ್ರಮ ಪ್ರತಿ ಶುಕ್ರವಾರ ಸಪ್ತಾಹವನ್ನು ಕೂಡ ಸರ್ಕಾರ ಹಮ್ಮಿಕೊಂಡಿದೆ. ಪ್ರತಿ ಗ್ರಾಮ ಪಂಚಾಯಿತಿ, ಪಟ್ಟಣ ಪಂಚಾಯಿತಿ, ನಗರಸಭೆ ಸೇರಿದಂತೆ ಸ್ಥಳೀಯ ಸಂಸ್ಥೆಗಳಿಂದ ಹಮ್ಮಿಕೊಂಡಿದ್ದು, ಅದು ಕೇವಲ ನೆಪ ಮಾತ್ರಕ್ಕೆ ಆಗಿದ್ದು ಹಣ ಕೂಡ ವ್ಯರ್ಥ ಆಗ್ತಾ ಇದೆ. ಈ ಹೊಸಕೋಟೆ ನಗರದ ಈ ಒಂದು ಸಮಸ್ಯೆ ಮಾತ್ರ ಇದುವರೆಗೂ ಬಗೆಹರಿದಿಲ್ಲ ಅಂತ ಹಿರಿಯ ನಾಗರಿಕರಾದ ಮಂಜುನಾಥ್ರವರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಇನ್ನು ಮತ್ತೊಬ್ಬ ಹಿರಿಯ ನಾಗರಿಕರು ಇದೇ ಸಂದರ್ಭದಲ್ಲಿ ಮಾತನಾಡಿ, ದ್ವಿಚಕ್ರ ವಾಹನದಲ್ಲಿ ಇದೇ ಕೊಳಚೆ ನೀರಿನಲ್ಲಿ ಜಾರಿ ಬಿದ್ದು ನನಗೆ ಕೈ ಕಾಲೆಲ್ಲ ಗಾಯ ಆಗಿ ಇದು ಇವಾಗಲೂ ಕೂಡ ಅದು ನೋವನ್ನು ಅನುಭವಿಸ್ತಾ ಇದ್ದೀನಿ ಅಂತ ಅಳಲು ತೋಡ್ಕೊಂಡಿದ್ದಾರೆ. ಇನ್ನು ಹಿರಿಯ ನಾಗರಿಕರ ಕ್ರೀಡಾಕೂಟ ಕೂಡ ಏರ್ಪಡಿಸಿದ್ದು, ಪಕ್ಕದಲ್ಲೇ ಚನ್ನಬೈರೇಗೌಡ ಕ್ರೀಡಾಂಗಣ ಇದ್ದು, ಈ ಸ್ಥಳದಲ್ಲಿ ಹಾದು ಹೋಗುವ ಸಂದರ್ಭದಲ್ಲಿ ಮಡಿಕೇರಿಯ ಸ್ಪರ್ಧಿಯೊಬ್ಬರು ಇದೇ ಕೆಸರಿನಲ್ಲಿ ಜಾರಿ ಬಿದ್ದು ಕಾಲು ಮೂಳೆ ಮುರಿತಕ್ಕೊಳಗಾಗಿ ಆಘಾತಕ್ಕೊಳಗಿದ್ರು. ಇಂಥ ಸಮಸ್ಯೆಗಳಾದರೂ ಕೂಡ ನಗರಸಭೆ ಅಧಿಕಾರಿಗಳಾಗಲಿ, ಶಾಸಕರಾಗಲಿ, ಚುನಾಯಿತ ಪ್ರತಿನಿಧಿಗಳಾಗಲಿ ಕ್ಯಾರೆ ಎನ್ನದೇ ಈ ಒಂದು ಪರಿಸ್ಥಿತಿಯನ್ನು ಹಾಗೆ ಬಿಟ್ಟಿರುವುದು ಎಷ್ಟರ ಮಟ್ಟಿಗೆ ಸರಿ? ಇವರೇ ನಿದ್ದೆ ಮಾಡ್ತಾ ಇದ್ದಾರಾ ಅಥವಾ ಸಂಬಳ ತಗೊಂಡು ಆರಾಮಾಗಿ ಆಫೀಸಲ್ಲಿ ಕೂತ್ಕೊಂಡಿದ್ದಾರಾ ಅಂತ ಮಂಜುನಾಥ್ರವರು ಪ್ರಶ್ನೆ ಮಾಡ್ತಾರೆ. ಒಂದು ಮೊದಲನೇ ಅಡ್ಡ ರಸ್ತೆಯಲ್ಲಿ ಚರಂಡಿ ನಿರ್ಮಾಣ ಮಾಡಿಕೊಂಡು ಬಂದಿದ್ದು, ರಾಷ್ಟ್ರೀಯ ಹೆದ್ದಾರಿ 207ರವರೆಗೆ ಮಾಡಿದ್ದಾರೆ. ಈ ಭಾಗದಲ್ಲಿ ಹೆದ್ದಾರಿಯವರು ಚರಂಡಿ ನಿರ್ಮಾಣ ಮಾಡಬೇಕಾ ಅಥವಾ ನಗರಸಭೆಯವರು ನಿರ್ಮಾಣ ಮಾಡಬೇಕಾ ಎಂಬ ಗೊಂದಲದಲ್ಲಿ ಅಪ್ಪ ಅಮ್ಮ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನೋಹಾಗೆ ಸಾಂಕ್ರಾಮಿಕ ರೋಗಗಳ ಭೀತಿ ಹೆಚ್ಚಾಗಿ ದುರ್ನಾತ, ಸೊಳ್ಳೆಗಳ ಹಾವಳಿ ಜೊತೆಗೆ ಇಲ್ಲಿ ವಾಹನ ಸವಾರರು ಪ್ರತಿನಿತ್ಯ ಬೀಳುವಂಥ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಈ ಸಮಸ್ಯೆಗೆ ಆದಷ್ಟು ಬೇಗ ಪರಿಹಾರ ಸಿಗಬೇಕಿದೆ.
ಪ್ರತಿನಿತ್ಯ ನಾನು ಇದೇ ರಸ್ತೆಯಲ್ಲಿ ಹೋಗ್ತಾ ಇರ್ತೇನೆ. ಕಳೆದ 2 ವರ್ಷದಿಂದ ಈ ಮೋರಿ ನೀರು ರಸ್ತೆಯಲ್ಲಿ ಹರಿತಾ ಇದೆ. ಇದು ರಸ್ತೆಯಲ್ಲಿ ಹರಿದು ಜನಗಳು ಓಡಾಡಕ್ಕೆ, ಇವಾಗ ನೀವೇ ನೋಡ್ತಾ ಇದ್ದೀರಿ, ಜನ ಓಡಾಡೋಕ್ಕೆ ಆಗ್ತಾ ಇಲ್ಲ. ಅದು ಗಬ್ಬು ನಾತ ಬೇರೆ ಹೊಡಿತಾ ಇದೆ, ಸೊಳ್ಳೆಗಳು ಉತ್ಪತ್ತಿ ಆಗ್ತಾ ಇದೆ. ಡೆಂಗಿ ಜ್ವರ ಹರಡಲಿಕ್ಕೆ ಇದೊಂದು ಮುಖ್ಯ ಇದಾಗ್ಬಿಟ್ಟಿದೆ. ಇದು ಪುರಸಭೆಯವರಂತೂ ಏನು ಕ್ರಮನೇ ತಗೊಳ್ತಾ ಇಲ್ಲ. ಹೊಸಕೋಟೆ ಪ್ರಾಬ್ಲಮ್ನಲ್ಲಿ ಸುಮಾರು 50 ಸತಿ ಇದನ್ನು ಹಾಕಿದ್ದೀವಿ. ಸುಮಾರು 50 ಸತಿ, 50 ಸತಿ ಹಾಕಿದ್ರೆ ಪ್ರತಿಕ್ರಿಯೆಯನ್ನು ನೀಡೂ ಇಲ್ಲ. ಈ ಕಡೆ ಇದನ್ನ ಪ್ರಕಟನೂ ಮಾಡಿಲ್ಲ. ಇದು ಹೆದ್ದಾರಿಯವರು ಅವರು ಈ ಕಡೆ ಗಮನ ನೀಡಲ್ಲ, ಈ ಕಡೆ ಪುರಸಭೆಯವರು ಇದನ್ನ ಗಮನ ನೀಡ್ತಾ ಇಲ್ಲ. ಜನ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ. ಈ ಪಕ್ಕದಲ್ಲೇ ಸ್ಟೇಡಿಯಂ ಇದೆ, ಸುಮಾರು ಜನ ಹಿರಿಯ ನಾಗರಿಕರು ಬರ್ತಾರೆ ಸಂಜೆ ಹೊತ್ತು. ಇಲ್ಲಿ ರಸ್ತೆ ದಾಟೋದೇ ಕಷ್ಟ ಆಗ್ಬಿಟ್ಟು ಹಿರಿಯ ನಾಗರಿಕರು ಯಾರು ಈ ಫೀಲ್ಡ್ಗೆ ಬರೋದಕ್ಕೆ ಇವಾಗ ಬಹಳ ತೊಂದರೆ ಅನುಭವಿಸ್ತಾ ಇದ್ದಾರೆ. ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ, ನೀರು ನಿಂತಿದೆ, ಪಾದಚಾರಿಗಳು ಎಲ್ಲಿ ಹೋಗ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಈ ಕಡೆ ಹೆವಿ ಟ್ರಾಫಿಕ್ಕು, ರಸ್ತೆಯಲ್ಲಿ ನಡೆಯೋಣ ಅಂದರೆ ಟ್ರಾಫಿಕ್ಕು, ಫುಟ್ಪಾತಲ್ಲಿ ನಡೆಯೋದಕ್ಕೆ ಆಗ್ತಾ ಇಲ್ಲ. ರಸ್ತೆಯಲ್ಲಿ ನಡೆಯುವಾಗ ಜೀವನ ಕೈನಲ್ಲಿ ಹಿಡ್ಕೊಂಡು ನಡಿಬೇಕಾದ ಪರಿಸ್ಥಿತಿ ಇದೆ. ಈ ಥರ ಆಗಿದೆ ಇದು. ಪುರಸಭೆ ಅವರಂತೂ ಕಳೆದ ಒಂದು 8 ತಿಂಗಳ ಕೆಳಗೆ ನಾವು ಹಿರಿಯ ನಾಗರಿಕರ ಸ್ಪೋರ್ಟ್ಸ್ ಮಾಡಿದ್ವಿ ಹೊಸಕೋಟೆಯಲ್ಲಿ. ಜಿಲ್ಲೆಯಿಂದ ಎಲ್ಲ ಜಿಲ್ಲೆಯಿಂದನೂ ಸುಮಾರು ಒಂದು 500 ಜನ ಬಂದಿದ್ರು. ಆವಾಗ ಬಂದಾಗ ಕೊಡಗಿನಿಂದ ಒಬ್ಬ ಮಹಿಳೆ ಇದೇ ಜಾಗದಲ್ಲಿ ಅವರು ರೂಮ್ಗೆ ಹೋಗೋವಾಗ ಕಾಲು ಜಾರಿ ಬಿದ್ದು ಮೂಳೆ ಮುರ್ಕೊಂಡ್ರು. ಇದು ಎಲ್ರಿಗೂ ಇಷ್ಟ ಆದ್ರೂ ಇದು ಸುಮಾರು ಎಲ್ಲ ಗೊತ್ತಿದ್ರು ಯಾರು ಈ ಬಗ್ಗೆ ಕ್ರಮನೇ ತಗೊಳ್ತಾ ಇಲ್ಲ. ಎಲ್ಲ ಪತ್ರಿಕೆಗಳಿಗೆ ಬಂದಿದೆ, ಇಷ್ಟಾದ್ರೂ ಯಾವುದು ಕ್ರಮ ತಗೊಳ್ತಾ ಇಲ್ಲ. ಪುರಸಭೆ ಅವರು ಅದೇನ್ ಮಾಡ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಹೆದ್ದಾರಿ ಅವರು ಪುರಸಭೆ ಮೇಲೆ ಪುರಸಭೆ ಮಾಡ್ಲಿ ಅಂತ, ಪುರಸಭೆ ಅವರು ಹೆದ್ದಾರಿ ಮಾಡ್ಲಿ ಅಂತಾನೆ ಏನೋ ಇವ್ರದ್ದು ಇದು. ಈಗಂತೂ ಪಾದಚಾರಿಗಳಿಗಂತೂ ತೀವ್ರ ತರದ ತೊಂದರೆ ಆಗಿದೆ, ನಡಿಲಾಡಲಿಕ್ಕೆ ಆಗಲ್ಲ ಇಲ್ಲಿ, ಆ ತರ ಆಗಿದೆ.
2-3 ಸರಿ ನಾವೇ ಬಿದ್ದಿದ್ದೀವಿ, ಕೆಳಗಡೆ ಬಿದ್ದುಬಿಟ್ಟು ಎಲ್ಲ ಡ್ಯಾಮೇಜ್ ಮಾಡ್ಕೊಂಡು ಇನ್ನೂ ಮಾತ್ರೆಗಳವೆ ಮನೇಲಿ ನಮಗೆ.